ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ಬೇಕು, ಇವತ್ತು ನಮ್ಮ ಹೊಸ ಮನೆ ಪೇಂಟ್ ಆಗ್ತಾದೆ ಅಂತೆ. ಅಲ್ಲಿ ಹೋಗ್ಬಿಟ್ಟು ನಿಮಗೆ ಪೇಂಟ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಫ್ರೆಂಡ್ಸ್, ನೋಡ್ಬೋದು, ನಾನು ಹಿಂದೆ ಕಾಣ್ತಾ ಇದೆಯಲ್ಲ, ಅದೇ ಬಿಲ್ಡಿಂಗ್ ನಾ ಇದ್ದಿದ್ದು. ತೋರಿಸ್ತೀನಿ ನೋಡಿ ಒಂದ್ಸಲ ನಿಮಗೆ. ನೋಡಿ, ನಾ ಫಸ್ಟ್ ಇದು ಬಿಲ್ಡಿಂಗ್ ಇದೆ, ಸೂಪರ್ ಆಗಿತ್ತು ಬಿಲ್ಡಿಂಗ್ ಮಾತ್ರ. ಹೊಸ ಬಿಲ್ಡಿಂಗ್ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ಇವಾಗ. ನಮ್ಮದು ಜಸ್ಟ್ ಇವಾಗ ಅಲ್ಲಿಗೆ ಬಂದೆ ನಾನು ಬಿಲ್ಡಿಂಗ್ ಹತ್ರ. ನೋಡೋಣ ಬನ್ನಿ, ಯಾವ ರೀತಿ ಬಿಲ್ಡಿಂಗ್ ಮನೆ ಇದೆ ಅಂತ ನಿಮಗೆ ಪೇಂಟ್ ಮಾಡ್ತಾ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲೇ ನಾವು ಇದೇ ಮನೆ ಹತ್ರ ಇರೋದು, ಹೊಸ ಮನೆ ಹತ್ರ. ಮನೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಇದೆಲ್ಲ ಪೇಂಟ್ ಆಗ್ತಾ ಇದೆ. ರೆಡಿ ಆಗುತ್ತಾ ಇವತ್ತು? ಫ್ರೆಂಡ್ಸ್, ಇನ್ನೇನು ಸಂಡೇ ಇದಾವ ರೆಡಿ ಆಗ್ಬೋದು ಮನೆ. ಅಲ್ಲಿ ಪೇಂಟ್ ಆಗ್ತಾ ಇದೆ, ನೋಡ್ತಿರ್ಬೋದು ನೀವು. ಫ್ರೆಂಡ್ಸ್, ನೋಡ್ಬೋದು, ಮನೆ ರೋಡಿಗೆ ಇದೆ ಇದು ನೋಡ್ರಿ. ಮನೆಯೆಲ್ಲ ರೋಡಿಗೆ ಇದೆ, ನೋಡ್ಕೋಬೋದು ನೀವು ಯಾವ ರೀತಿ ಇದೆ ಅಂತ. ಓಕೆ ಫ್ರೆಂಡ್, ಇವಾಗ ಜಸ್ಟ್ ಮನೆ ನೋಡಿದೆ. ಸೆಕೆಂಡ್ ಫ್ಲೋರಲ್ಲಿ ಮನೆ ಇರೋದು. ಪೇಂಟ್ ಆಗುತ್ತೆ ಮೇ ಬಿ. ನಾನು ಸೋಮವಾರ ಶಿಫ್ಟ್ ಆಗ್ಬೋದು, ಸೋಮವಾರ ಇಲ್ಲ ಮಂಗಳವಾರ.
ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ರೂಮಿಗೆ ವಾಪಸ್ ಬಂದೆ. ಫ್ರೆಂಡ್ಸ್, ಹೊಸಕೋಟೆಯಲ್ಲಿ ಬಾಡಿಗೆ ಮನೆ ಸಿಗೋದು ತುಂಬಾ ಕಷ್ಟ. ಯಾಕಂದರೆ ಈ ಕಡೆ ಕೋಲಾರ ಇಂಡಸ್ಟ್ರಿ ಎಲ್ಲ ಸಖತ್ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ. ಮೊದಲೆಲ್ಲ ಬೇಗ ಮನೆ ಸಿಕ್ಕಿ ಬರ್ತಾಯಿತ್ತು, ಇವಾಗ ಮನೆ ಸಿಗೋದು ತುಂಬಾ ಕಷ್ಟ ಆಗಿದೆ. ಯಾಕಂದರೆ ಇಂಡಸ್ಟ್ರಿ ಎಲ್ಲ ಚೆನ್ನಾಗಿ ಬೆಳೆದಿದೆ ಈ ಕಡೆ ಎಲ್ಲ. ಇವಾಗ ಬಾಡಿಗೆ ಮನೆ ಸಿಗೋದು ತುಂಬಾ ಕಷ್ಟ. ಓಕೆ, ನೋಡೋಣ, ಇವತ್ತು ಮಂಗಳವಾರ ಎಲ್ಲ ಬುಧವಾರ ಅಲ್ಲಿಗೆ ಶಿಫ್ಟ್ ಆಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Bye friends.